ನೀವು ಗೋವಾಕ್ಕೆ ಏನಾದರೂ ಟೂರ್ ಹೋಗಬೇಕಂತ ಪ್ಲಾನ್ ಮಾಡ್ತಿದ್ರೆ ನ್ಯೂ ಇಯರ್ ಅಥವಾ ಯಾವುದೇ ಸಮಯದಲ್ಲಿ ನೀವು ಟೂರ್ನ ಪ್ಲಾನ್ ಮಾಡ್ತಿದ್ರು ಕೂಡ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಗೋವಾ ಎಲ್ಲಿದೆ, ಅಲ್ಲಿ ನಾವು ಹೇಗೆ ಹೇಗೆಲ್ಲ ತಲುಪಬಹುದು, ಅಲ್ಲಿ ನೋಡ್ಬೋದಾದ ಪ್ಲೇಸ್ಗಳು ಯಾವುದು, ಅದ್ರ ಬಗ್ಗೆ ನಾವೆಲ್ಲ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಗೋವಾ ಇದು ಕರ್ನಾಟಕದ ಪಕ್ಕದಲ್ಲೇ ಇರೋದು, ಭಾರತದ ಈ ಭಾಗದಲ್ಲಿದೆ ನೋಡಬಹುದಾಗಿದೆ. ಇಲ್ಲಿನ ಕ್ಯಾಪಿಟಲ್ ಪಣಜಿ, ಇಲ್ಲಿನ ದೊಡ್ಡ ಸಿಟಿ ವಾಸ್ಕೋಡಗಾಮ ಇಲ್ಲಿನ ದೊಡ್ಡ ಸಿಟಿಯಾಗಿದೆ. ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಸಮಯದಲ್ಲಿ ಹೆಚ್ಚಿನ ಜನರು ಭೇಟಿ ನೀಡ್ತಾರೆ. ಆ ಸಮಯದಲ್ಲಿ ಹೆಚ್ಚಿನ ಜನರು ಭೇಟಿ ನೀಡ್ತಾರೆ. ನೀವು ಇಲ್ಲಿಗೆ ಹೋಗುವುದಾದ್ರೆ ಅಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ನೋಡೋಣ. ಮಡ್ಗಾಂವ್ ರೈಲ್ವೆ ಸ್ಟೇಷನ್ ಪ್ರಮುಖ ರೈಲ್ವೆ ಸ್ಟೇಷನ್ಗಳಲ್ಲಿ ಒಂದು, ಮೂವತ್ತೆಂಟು ಕಿಲೋಮೀಟರ್ ದೂರ ಇದೆ ಪಣಜಿಯಿಂದ. ಇನ್ನು ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ ಇದು ಕೂಡ ಇಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್, ಮೂವತ್ತು ಕಿಲೋಮೀಟರ್ ದೂರ ಇದೆ ಪಣಜಿಯಿಂದ. ರೈಲ್ವೆ ಸ್ಟೇಷನ್ ಅಂತಿದೆ ನೋಡಿ, ಇದು ಕೂಡ ನೀವು ಅಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್ಗಳಲ್ಲಿ ಒಂದಾಗಿದೆ, ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಇದೆ. ಮೊದಲಿಗೆ ನಾವೀಗ ಬೆಂಗಳೂರಿಂದ ಇರೋ ಟ್ರೈನ್ ಬಗ್ಗೆ ನೋಡೋದಾದ್ರೆ, ಬೆಂಗಳೂರಿಂದ ಪ್ರತಿದಿನ ನಿಮಗೆ ಟ್ರೈನ್ ಸಿಗ್ತದೆ. ಮಧ್ಯಾಹ್ನ ಮೂರು ಗಂಟೆಗೆ ಹೊರಡೋ ಈ ಟ್ರೈನ್ ಒಂದು ಇದೆ ನೋಡಿ. ಮಡ್ಗಾಂವ್ ರೈಲ್ವೆ ಸ್ಟೇಷನ್ ಬೆಳಿಗ್ಗೆ ಮೂರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಹೋಗಿ ರೀಚ್ ಆದ್ರೆ, ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ ಹೋಗಿ ರೀಚ್ ಆಗುವಾಗ ಐದು ಗಂಟೆಗೆ ಹೋಗಿ ರೀಚ್ ಆಗ್ತದೆ. ಬೆಂಗಳೂರಿಂದ ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ಗೆ ಈ ಟ್ರೈನ್ ಇರ್ತದೆ. ಸ್ಲೀಪರ್ ಕೋಚ್ ಮುನ್ನೂರ ಎಂಬತ್ತು, ಥರ್ಡ್ ಎ ಸಿ ಕೋಚ್ ಆದ್ರೆ ಒಂದ್ ಸಾವಿರದ ಮೂವತ್ತು, ಸೆಕೆಂಡ್ ಎ ಸಿ ಆದ್ರೆ ಒಂದ್ ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ಆಗ್ತದೆ. ಸ್ಲೀಪರ್ ಕೋಚಲ್ಲಿ ಹೋಗ್ಬೋದಾಗಿದೆ, ಕಡಿಮೆ ಆಗ್ತದೆ ನಿಮಗೆ. ಈ ಟ್ರೈನ್ ಯಾವ ರೂಟಲ್ಲಿ ಹೋಗ್ತದೆ ಅನ್ನೋದ್ರ ಬಗ್ಗೆ ಕೂಡ ನೋಡಿ ಬಿಡೋಣ. ಈ ಪ್ಲೇಸ್ಗಳಿಂದ ಕೂಡ ನೀವು ಇದೇ ಟ್ರೈನಲ್ಲಿ ಹೋಗ್ಬೋದು. ಯಶವಂತಪುರದಿಂದ ಹೊರಡೋ ಈ ಟ್ರೈನ್ ತುಮಕೂರು, ತಿಪಟೂರು, ಅರಸೀಕೆರೆ, ಕಡೂರು, ಬೀರೂರು, ದಾವಣಗೆರೆ, ಹರಿಹರ, ರಾಣಿಬೆನ್ನೂರು, ಹಾವೇರಿ, ಹುಬ್ಬಳ್ಳಿ. ಹುಬ್ಬಳ್ಳಿಯಿಂದನೇ ಆಗ್ತಾ ಹೋಗ್ತದೆ ಈ ಟ್ರೈನ್ ಕೂಡ. ಹುಬ್ಬಳ್ಳಿ ಆದ್ಮೇಲೆ ಧಾರವಾಡ, ಅಲ್ನಾವರ, ಮುಂದೆ ಇದು ಕ್ಯಾಸ್ಟಲ್ ರಾಕ್ ಆಗಿ ಕ್ಯಾಸ್ಟಲ್ ರಾಕ್ ಆಗಿ ಹೀಗೆ ಮಡ್ಗಾಂವ್ ಆಗಿ ಮುಂದೆ ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ಗೆ ಹೋಗಲಿದೆ. ಈ ಎಲ್ಲ ಸ್ಥಳಗಳಿಂದ ನೀವು ಈ ಟ್ರೈನ್ ಮೂಲಕ ಹೋಗ್ಬೋದಾಗಿದೆ. ಬೆಂಗಳೂರಾಗಲಿ, ಹುಬ್ಬಳ್ಳಿ ಆಗಲಿ, ದಾವಣಗೆರೆ, ಈ ಯಾವುದೇ ಪ್ಲೇಸ್ಗಳಿಂದ ಕೂಡ ನೀವು ಇದೇ ಟ್ರೈನಲ್ಲಿ ಹೋಗ್ಬೋದಾಗಿದೆ. ಈ ಟ್ರೈನ್ ಪ್ರತಿದಿನ ಇರ್ತದೆ. ಸ್ಲೀಪರ್ ಕೋಚಲ್ಲಿ ಹೋಗ್ತೀರಾ ಅಂದರೆ ಕಡಿಮೆ ಆಗ್ತದೆ. ಬೆಂಗಳೂರಿಂದನೇ ನಿಮಗೆ ಮುನ್ನೂರ ಎಂಬತ್ತೈದು ರೂಪಾಯಿ ಆಗ್ತದೆ. ಇನ್ನೊಂದು ಟ್ರೈನ್ ಬಗ್ಗೆ ಕೂಡ ಕೊಡ್ತೇವೆ, ನೋಡ್ಬೋದಾಗಿದೆ. ಇದು ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ ಇಂದ ಹೊರಡೋದು, ವಾಸ್ಕೋ ಎಕ್ಸ್ಪ್ರೆಸ್ ಅಂತ. ಮುನ್ನೂರ ಎಂಬತ್ ಮುನ್ನೂರ ತೊಂಬತ್ತೈದು ರೂಪಾಯಿ ಟಿಕೆಟ್ ಪ್ರೈಸು. ಬೆಳಿಗ್ಗೆ ಹತ್ತು ಐವತ್ತಕ್ಕೆ ಹೊರಡ್ತದೆ. ಗುರುವಾರ ರಾತ್ರಿ ಎರಡು ನಲವತ್ತಕ್ಕೆ ಹೋಗಿ ರೀಚ್ ಆಗ್ತದೆ. ಇದು Vasco da Gama railway station reach ಆಗುವಾಗ ರಾತ್ರಿ ಆಗಿರ್ತದೆ. ಎರಡು ನಲವತ್ತು ರಾತ್ರಿ ಎರಡು ನಲವತ್ತಕ್ಕೆ ಹೋಗಿ ರೀಚ್ ಆಗ್ತದೆ. ಈ ಟ್ರೈನ್ ಮೂಲಕ ಬೇಕಾದ್ರೂ ಕೂಡ ನೀವು ಹೋಗ್ಬೋದಾಗಿದೆ. ಈ ಟ್ರೈನ್ ಆದ್ರೆ ಕೃಷ್ಣರಾಜಪುರಂ ರೈಲ್ವೆ ಸ್ಟೇಷನ್ ಇಂದ ಹೊರಟು ಬಾನಸವಾಡಿ, ಚಿಕ್ಕಬಾಣಾವರ, ತುಮಕೂರು, ತಿಪಟೂರು, ಅರಸೀಕೆರೆ, ಬೀರೂರು, ದಾವಣಗೆರೆ, ರಾಣಿಬೆನ್ನೂರು, ಹಾವೇರಿ ಇದೇ ರೂಟಲ್ಲೇ ಹೋಗೋದು. ಸೇಮ್ ಅದೇ. ರಾಯಚೂರಿಂದ ಇರೋ ಒಂದು ಟ್ರೈನ್ ಬಗ್ಗೆ ಕೂಡ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ರಾಯಚೂರಿಂದ ರಾತ್ರಿ ಒಂದು ಮೂವತ್ತಕ್ಕೆ, ರಾತ್ರಿ ಹನ್ನೆರಡು ಮೂವತ್ತಕ್ಕೆ ಹೊರಡುತ್ತದೆ. ರಾತ್ರಿ ಹನ್ನೆರಡು ಮೂವತ್ತಕ್ಕೆ, ಬುಧವಾರ ರಾತ್ರಿ ಹನ್ನೆರಡು ಮೂವತ್ತಕ್ಕೆ ಹೊರಡುತ್ತದೆ. ಈ train Vasco da Gama railway station reach ಆಗುವಾಗ ಮಧ್ಯಾಹ್ನ ಎರಡು ನಲವತ್ತಕ್ಕೆ ಹೋಗಿ ರೀಚ್ ಆಗ್ತದೆ. ಈ ಟ್ರೈನ್ ಟಿಕೆಟ್ ನೀವು ಬುಕ್ ಮಾಡುವಾಗ ಬುಧವಾರ ಆಯ್ಕೆ ಮಾಡ್ಕೊಳ್ಬೇಕು. ಹನ್ನೆರಡು ಗಂಟೆ ಆದ್ಮೇಲೆ ಹೊರಡೋದ್ರಿಂದ ಹನ್ನೆರಡು ಮೂವತ್ತಾದ್ರಿಂದ ಇದು ಬುಧವಾರ ಇರ್ತದೆ. ನೀವು ಬುಧವಾರ ಡೇಟ್ನ ಬುಧವಾರ ಆಯ್ಕೆ ಮಾಡ್ಕೊಳ್ಬೇಕು. ಬುಧವಾರ ಹನ್ನೆರಡು ಮೂವತ್ತಕ್ಕೆ ಹೊರಡ್ತದೆ ರಾತ್ರಿ. ಬುಧವಾರ ಮಧ್ಯಾಹ್ನ ಎರಡು ನಲವತ್ತಕ್ಕೆ ಬಂದು ನೀವು ರೀಚ್ ಆಗ್ತೀರಾ. ಮದ್ ಬುಧವಾರ ಮಧ್ಯಾಹ್ನ ಎರಡು ನಲವತ್ತಕ್ಕೆ ಬಂದು ನೀವು ರೀಚ್ ಆಗ್ತೀರಾ ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ನ.
ಇನ್ನು ಮಂಗಳೂರಿಗೆ ನೀವು ಬಂದು ಬರ್ತೀರಾ ಅಂದರೆ ಮಂಗಳೂರಿಗೆ ನಿಮ್ಮ ಊರಿಂದ ನೀವು ಬಂದರೆ ಮಂಗಳೂರಿಂದ ನಿಮಗೆ ಹಲವಾರು ಟ್ರೈನ್ಗಳಿವೆ. ಮಂಗಳೂರಿಂದ ಗೋವಾಗೆ ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ ಟ್ರೈನ್ಗಳು ಸಿಗೋದು. ಮಡ್ಗಾಂವ್ ರೈಲ್ವೆ ಸ್ಟೇಷನ್ಗೆ ನಿಮಗೆ ಹಲವಾರು ಟ್ರೈನ್ಗಳು ಸಿಗ್ತದೆ. ಹಾಗಾಗಿ ನೀವು ನಿಮ್ಮ ಊರಿಂದ ಮಂಗಳೂರಿಗೆ ಬಂದು ಕೂಡ ಬರ್ಬೋದಾಗಿದೆ. ನಿಮಗೆ ಮಂಗಳೂರು ಹತ್ತಿರ ಆಗ್ತದಂದರೆ ಮಂಗಳೂರಿಗೆ ಬಂದೇ ಬನ್ನಿ. ಮಂಗಳೂರಿಂದ ನಿಮಗೆ ತುಂಬ ಟ್ರೈನ್ಗಳು ಸಿಗ್ತದೆ. ಇನ್ನೀಗ ಬಸ್ ಮೂಲಕವೇ ಬರ್ತೀರಾ ಅಂದರೆ ನಿಮಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ಡೈರೆಕ್ಟ್ ಪಣಜಿಗೆ ಬಸ್ ಕೂಡ ಇದ್ದಾವೆ. ಬೆಂಗಳೂರಿಂದ ಪಣಜಿಗೆ ಬಸ್ ಆದರೆ ಏಳ್ನೂರು ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ. ನಾವು ಚೆಕ್ ಮಾಡಿದಾಗ ಪ್ರೈಸಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ಹುಬ್ಬಳ್ಳಿಯಿಂದ ಆದರೆ ಪಣಜಿಗೆ ಆರುನೂರು ರೂಪಾಯಿ ಕೂಡ ಸಿಗ್ತಾ ಇತ್ತು ನಾವು ಚೆಕ್ ಮಾಡಿದಾಗ. ಮಂಗಳೂರಿಂದ ಪಣಜಿಗಾದರೆ ಐನೂರ ಐವತ್ತು ರೂಪಾಯಿಗೆಲ್ಲ ಸಿಗ್ತಾ ಇದೆ. ಧಾರವಾಡದಿಂದ ಪಣಜಿಗಾದರೆ ಎಂಟುನೂರು ರೂಪಾಯಿಗೆ, ಕಲಬುರಗಿಯಿಂದ ಆದರೆ ಒಂದು ಸಾವಿರದ ಐನೂರು ರೂಪಾಯಿಗೆ ಸಿಗ್ತಾ ಇದೆ. ವಿಜಯಪುರದಿಂದ ಆದರೆ ಪಣಜಿಗೆ ನಾವು ಚೆಕ್ ಮಾಡಿದಾಗ ಒಂದು ಸಾವಿರ ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತಾ ಇದೆ. ಈ ಪ್ರೈಸ್ಗಳಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ವೀಕೆಂಡಲ್ಲಿ ಪ್ರೈಸ್ ಜಾಸ್ತಿ ಇರ್ತದೆ, ಬಸ್ಗಳ ಪ್ರೈಸ್ ವ್ಯತ್ಯಾಸ ಆಗ್ತಾ ಇರ್ತದೆ. ರೈಲ್ ಮೂಲಕ ಅಥವಾ ಬಸ್ ಮೂಲಕ ಯಾವುದ್ರ ಮೂಲಕ ಅದು ಬಂದು ನೀವು ಗೋವಾವನ್ನು ತಲುಪಿದ ಮೇಲೆ ಗೋವಾದಲ್ಲಿ ನಿಮಗೆ ರೆಂಟ್ ಬೈಕ್ ಸಿಗ್ತದೆ. ರೆಂಟ್ ಬೈಕ್ನ ಪಡೆದ್ರೆ ನಿಮಗೆ ಅಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡ್ಲಿಕ್ಕೆ ಈಸಿ ಆಗ್ತದೆ. ಅಲ್ಲಿ ನಿಮಗೆ ರೆಂಟ್ ಬೈಕ್ ಸಿಗ್ತದೆ. ರೆಂಟ್ ಬೈಕ್ ಮೂಲಕ ಕೂಡ ನೀವು ಅಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡ್ಬೋದು. ಕಡಿಮೆಗೆಲ್ಲ ನಿಮಗೆ ಸ್ಕೂಟಿ ಬೈಕ್ ಎಲ್ಲ ಸಿಗ್ತದೆ. ನೀವು ರೆಂಟಿಗೆ ಪಡೆದು ಅಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡ್ಬೋದಾಗಿದೆ. ಈ ರೀತಿಯಲ್ಲೆಲ್ಲ ನೀವು ಅಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡ್ಬೋದಾಗಿದೆ. ರಿಕ್ಷಾ ಇದ್ದಾವೆ, ಟ್ಯಾಕ್ಸಿ ಇರ್ತವೆ, ಯಾವ್ದ್ರ ಮೂಲಕ ಅದು ನೋಡ್ಬೋದು. ನೀವು ಗ್ರೂಪಲ್ಲಿ ಬಂದರೆ ಟ್ಯಾಕ್ಸಿ ಎಲ್ಲ ಮಾಡ್ಬೋದು. ಇನ್ನು ನೀವು ಅಲ್ಲಿ ಸ್ಟೇ ಆಗಲಿಕ್ಕೆ ನೀವು ನೀವು ಸೀಸನಲ್ಲಿ ಬರ್ತೀರ ಅಂದರೆ ಪ್ರೈಸ್ ತುಂಬ ಜಾಸ್ತಿ ಇರ್ತದೆ. ನೀವು ಮೊದಲೇ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಬರೋದಾದರೆ ಬುಕ್ಕಿಂಗ್ ಡಾಟ್ ಕಾಮ್, ಜಾಸ್ಟೆಲ್ ಇಂಥ ವೆಬ್ಸೈಟ್ಗಳಲ್ಲೆಲ್ಲ ನೀವು ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೋದು. ಬುಕ್ಕಿಂಗ್ ಡಾಟ್ ಕಾಮ್ ಅವರ ವೆಬ್ಸೈಟ್ ಇದೆ, ಮತ್ತು ರೈಲ್ವೆ ಅವರ ವೆಬ್ಸೈಟ್ ಕೂಡ ಇದೆ, ಅದರಲ್ಲೂ ಕೂಡ ಬುಕ್ ಮಾಡ್ಕೊಂಡು ಬರ್ಬೋದು. ಡಾರ್ಮೆಟ್ರಿಗಳು ಸಿಗೋದ್ರಿಂದ ನಿಮಗೆ ಐನೂರು ರೂಪಾಯಿಂದೆಲ್ಲ ಕೂಡ ಸಿಗ್ತದೆ. ಗೋವಾದಲ್ಲಿ ನೋಡ್ಬೋದಾದ ಪ್ಲೇಸ್ಗಳ ಬಗ್ಗೆ ನೋಡೋದಾದರೆ ನಾವಿಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ತುಂಬ ಹಳ ಗೋವಾದಲ್ಲಿ ಹಲವಾರು ಪ್ಲೇಸ್ಗಳಿವೆ, ನಾವು ಅದ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ಪ್ಲೇಸ್ಗಳನ್ನ ನಾವು ಕೊಟ್ಟಿದ್ದೇವೆ. ನೀವು ಎಷ್ಟು ದಿನ ಇರ್ತೀರಾ ಅದಕ್ಕೆ ನೀವು ಪ್ಲ್ಯಾನ್ ಮಾಡಿಕೊಂಡು ನೀವು ಈ ಪ್ಲೇಸ್ಗಳನ್ನೆಲ್ಲ ನೋಡ್ಬೋದಾಗಿದೆ. ಇದ್ರ ಬಗ್ಗೆ ನಾವೊಂದು ಡೀಟೇಲ್ ಆಗಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. ಇನ್ನೀಗ ಟೂರ್ ಬಜೆಟ್, ನಾವಿಲ್ಲಿ ಟೂರ್ ಬಜೆಟ್ನ ನಾವಿಲ್ಲಿ ಹೋಗಿ ಬರೋ ಟ್ರೈನ್ ಟಿಕೆಟ್ ಬಗ್ಗೆ ಮಾತ್ರ ಹೇಳ್ತಾ ಇದ್ದೇವೆ. ಬೆಂಗಳೂರಿಂದ ಗೋವಾಗೆ ನಾನ್ನೂರು ರೂಪಾಯಿಲೇ ಹೋಗ್ಬೋದು, ಗೋವಾದಿಂದ ಬೆಂಗಳೂರಿಗೆ ನಾನ್ನೂರು ರೂಪಾಯಿಲೇ ಬರ್ಬೋದು. ಇನ್ನು ಸ್ಟೇ ಆಗಲಿಕ್ಕೆ ನಾವಿಲ್ಲಿ ಐನೂ ಒಂದು ಸಾವಿರ ರೂಪಾಯಿಂದನೇ ತಗೊಂಡಿದ್ದೇವೆ. ಇದಕ್ಕಿಂತ ಕಡಿಮೆ ಕೂಡ ನಿಮಗೆ ಸಿಗ್ತದೆ. ಟೆಂಟ್ ಸ್ಟೇ ಎಲ್ಲ ಇರೋದ್ರಿಂದ ನಿಮಗೆ ಕಡಿಮೆ ಕೂಡ ಸಿಗ್ತದೆ. ನಾವಿಲ್ಲಿ ಒಂದು ಸಾವಿರ ರೂಪಾಯಿಂದನೇ ತಗೊಂಡಿದ್ದೇವೆ, ಇದಕ್ಕಿಂತ ಕಡಿಮೆಲೇ ಸಿಗ್ತದೆ ನಿಮಗೆ. ಎಷ್ಟು ದಿನಕ್ಕೆ ಇರ್ತೀರಾ ಅಷ್ಟು ದಿನಕ್ಕೆ ಪ್ಲಸ್ ಮಾಡ್ಕೊಳ್ಬೋದಾಗಿದೆ. ನಾವಿಲ್ಲಿ ಫುಡ್ಡಿಗಾಗೋ ಖರ್ಚು, ಎಂಟ್ರಿ ಟಿಕೆಟು, ಪ್ಲೇಸ್ಗಳನ್ನ ನೋಡ್ಲಿಕ್ಕಾಗೋ ಖರ್ಚು, ಪ್ಲೇಸ್ಗಳನ್ನ ನೋಡಲಿಕ್ಕೆ ಹೋಗ್ಲಿಕ್ಕಾಗೋ ಖರ್ಚು ಅದನ್ನು ಯಾವುದನ್ನು ಆ್ಯಡ್ ಮಾಡಿಲ್ಲ, ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಬೇಕಾಗ್ತದೆ. ನೀವು ಅಂದ ಗೋವಾಗೆ ನೀವು ಈ ರೀತಿ ಎಲ್ಲ ನಿಮ್ಮ ಟೂರ್ನ ಪ್ಲ್ಯಾನ್ ಮಾಡ್ಕೊಳ್ಬೋದಾಗಿದೆ. ಇದೇ ರೀತಿಯ ಇನ್ನಷ್ಟು ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ. ನಿಮ್ಗೆ ಯಾವುದೇ ಟೂರ್ ಪ್ಲಾನ್ ವೀಡಿಯೋ ಬೇಕಾದಲ್ಲೂ ಕೂಡ ಕಮೆಂಟ್ ಬಾಕ್ಸ್ ಅಂತ ತಿಳಿಸಿ, ಅದ್ರ ಬಗ್ಗೆ ನಾವು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ.